ನಮ್ಮ ಅಧ್ಯಕ್ಷರದ್ದು ಇವತ್ತು ಹುಟ್ಟಿದ ಹಬ್ಬ ಇದೆ. So I don't have any words to describe about him. So he strongly building up everyone Kannada, and his motivation is always there with us. We can say the great people born in August. So he has proved that there are no words to describe about my sir. Wish you a very happy birthday, sir.
ಇವತ್ತು ನನ್ನ ಹಿತೈಷಿಗಳಿರ್ಬೋದು, ಅಭಿಮಾನಿಗಳಿರ್ಬೋದು, ನನ್ನ ಸ್ನೇಹಿತರು ಇರ್ಬೋದು, ಕುಟುಂಬದವರು ಇರ್ಬೋದು, ಅನೇಕ ನಾಯಕರುಗಳು ಸಹ ನನಗೆ ಇವತ್ತು ಶುಭಾಶಯಗಳನ್ನ ಕೋರಿದ್ದಾರೆ. ನಾನು ಅವರೆಲ್ಲ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ. ಅವರೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸದಾ ಇದೇ ರೀತಿ ಇರಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಇವತ್ತು ನಮ್ಮ ಫಿಶರಿ ಚೇರ್ಮನ್ ಆದಂತಹ ಮಂಜುನಾಥ್ ಸರ್ ಅವ್ರದ್ದು ಬರ್ತ್ಡೇ ಇದೆ. ಅದರ ಸಲುವಾಗಿ ನಾವೆಲ್ಲರೂ ಖುಷಿಯಿಂದ ಎಲ್ಲರೂ ಟೀಮ್ ಸೇರಿ ಅವ್ರ ಬರ್ತ್ಡೇಯನ್ನು ಆಚರಿಸಿದ್ದೀವಿ. ದೇವರು ಆಯುಷ್ಯ ಆರೋಗ್ಯ ಎಲ್ಲ ಕೊಡ್ಲಿ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ಒಳ್ಳೆ ಪೋಸ್ಟ್ ಕೊಡ್ಲಿ. ನಮ್ಗೆ ಅವ್ರಿಗೂ ಆಶೀರ್ವಾದ ಬೇಕು. ಅವ್ರು ತಗೊಂಡು ನಾವೇನಿದೆ ಬೆಳೆಯೋಣ ಅಂತ ಹೇಳ್ಬಿಟ್ಟು ಹೇಳಕ್ ಬಯಸ್ತೀನಿ ಸರ್.
ಇವತ್ತು ನಮ್ಮ ಸರ್ದು ಹುಟ್ಟಿದ ಹಬ್ಬ ಇದೆ. ಅದರಿಂದ ನಮಗೆಲ್ಲ ತುಂಬಾ ಖುಷಿಯಾಗಿದೆ. ಇದೇ ತರ ವರ್ಷ ವರ್ಷ ಮಾಡೋಣ ಅಂತ ನಾವೆಲ್ಲ ಸೇರಿ ಇದು ಮಾಡ್ತಾ ಇದ್ದೀವಿ. ಒಂದು ಜೋರಾಗಿ ನಮ್ಮ ಫುಲ್ ಟೀಮಿಂದ many more happy returns of the day.
अस्सलाम वालेकुम वरहमतुल्लाहि वबरकातुहू। हमारे जो मंजुनाथ सर हैं, आज उनका बर्थडे है। हमें पूरी टीम मिलकर उनका बर्थडे सेलिब्रेट कर रहे हैं और हमें बड़ी खुशी मिलती है कि हर साल हमें अपने हमारे सर का जो बर्थडे हमें बनाती बड़ी खुशी मिलती है और हमेशा ऐसा बर्थडे हमें बनेंगे कर कर ये भी हमारी उम्मीद है। और हमें हमेशा मंजुनाथ सर का साथ छोड़ना नहीं चाहते, हमेशा साथ में रहना चाहते हैं।
Wish you happy birthday, Manjunath sir.
ಅವರಿಗೆ ಎಲ್ಲ ಒಳ್ಳೇದು ಮಾಡಲಿ.
ಮಂಜುನಾಥ್ ಸರ್ ಬರ್ತಡೇ ಇವತ್ತು. ನಮ್ಮೆಲ್ಲರ ಟೀಮು ತುಂಬಾ ಚೆನ್ನಾಗಿದೆ ಸರ್. ಹಿಂದೆ ಸರ್ ಒಳ್ಳೆ ಕೆಲಸ ಮಾಡ್ತಾರೆ. ಅದರಿಂದ ಎಲ್ಲರೂ ಜನಗಳು ತುಂಬಾ ಕೆಲಸ ಮಾಡೋದ್ರಿಂದ ಜನಗಳಿದ್ದಾರೆ ಅವ್ರ ಹಿಂದೆ. ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡ್ಲಿ. ಅವ್ರ ಹಿಂದೆ ನಾವು ಇನ್ನೂ ಚೆನ್ನಾಗಿ ಕೆಲಸ ಮಾಡಕ್ ಇರ್ತೀವಿ. ಅವ್ರಿಗೆ ದೇವ್ರ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಡ್ಲಿ. ಅವ್ರ ಕಂಡು ಕನಸು ನನ್ಸಾಗ್ಲಿ. ಹಿಂಗೆ ಅವ್ರು ಇನ್ನೂ ಎತ್ತರವಾಗಿ ಬೆಳೀಲಿ, ಮುಂದೆ ಅವರು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಾ ದೇವ್ರ ಹತ್ರ ಕೇಳ್ಕೊತೀನಿ. ಅವ್ರ ಜೊತೆ ನಾ ಸದಾ ಇರ್ತೀನಿ sir.
Wish you happy birthday, Manjunath sir.
Wish you happy very many returns of the day to Manjunath sir.
ಪ್ರದೇಶ ಕಾಂಗ್ರೆಸ್ ಪಕ್ಷದ ಮೀನುಗಾರಿಕಾ ವಿಭಾಗದ ಜನಪ್ರಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಂಜುನಾಥ್ ಸುಣಗಾರ್ ಸಾಹೇಬರಿಗೆ ಇವತ್ತು ಮೊದಲನೇದಾಗಿ ನಾನು ಸಮಸ್ತ ಹಿಂದುಳಿದ ವರ್ಗಗಳ ಪರವಾಗಿ ಹಾಗೂ ಅಲೆಮಾರಿ ಜನಾಂಗಗಳ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಶ್ರೀಹರಿ ಪಾಂಡುರಂಗ ವಿಠ್ಠಲ ಅವರಿಗೆ ಖಂಡಿತವಾಗಿಯೂ ರಾಜಕೀಯದಲ್ಲಿ ಉನ್ನತ ಸ್ಥಾನ ಸಿಗಲಿ ಮತ್ತು ಆರೋಗ್ಯ, ನೆಮ್ಮದಿ, ಸಕಲ ಭಾಗ್ಯ ಕರುಣಿಸಲಿ ಅಂತ ಹೇಳ್ತೀನಿ. ಮತ್ತು ನಮ್ಮ ಆಶಯ ಏನಪ್ಪ ಅಂತಂದರೆ, ಅಂಥ ಹೋರಾಟಗಾರರಿಗೆ, ಜನಪ್ರಿಯ ಒಂದು ಸಮುದಾಯದ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ಸದಾ ಒಬ್ಬ ಮೀನುಗಾರಿಕೆ ಜನಾಂಗಗಳ ಬಗ್ಗೆ ಚಿಂತನೆ ಮಾಡುವಂಥ ವ್ಯಕ್ತಿ, ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಆ ಸಮುದಾಯದ ಬಗ್ಗೆ ಸರ್ಕಾರಕ್ಕೆ ಗಮನ ಸೆಳೆದಿರ್ತಕ್ಕಂಥ ಮಂಜುನಾಥ್ ಅವರಿಗೆ ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ಅವರಿಗೆ ಆ ಜನಾಂಗಗಳ ಒಂದು ಈ ಪಕ್ಷದ ಸೇವೆ ಮಾಡಲಿಕ್ಕೆ ಒಂದು ಅಧಿಕಾರ ದೊರಕಿಸಿಕೊಡ್ಲಿ ಅಂಥೇಳಿ ಶ್ರೀಹರಿ ವಿಠ್ಠಲನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ರಾಮಕೃಷ್ಣ ಹರಿ.
ಇವತ್ತು ನನ್ನ ಜನ್ಮದಿನಕ್ಕೆ ಅಪಾರ ನನ್ನ ಅಭಿಮಾನಿ ಬಂಧುಗಳಿರ್ಬೋದು, ನನ್ನ ಸ್ನೇಹಿತರಿರ್ಬೋದು, ಸಹೋದರರಿರ್ಬೋದು, ಕುಟುಂಬ ವರ್ಗದವರು ಇರ್ಬೋದು, ಎಲ್ಲರೂ ಸೇರಿ ಅನೇಕ ನಾಯಕರುಗಳು ಸಹ ಇವತ್ತು ಶುಭಾಶಯಗಳನ್ನು ಕೋರಿದ್ದಾರೆ. ನಾನು ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾಕಾಲ ಚಿರಋಣಿ. ಅವರ ಪ್ರೀತಿ, ವಿಶ್ವಾಸ ಮತ್ತು ಅವರ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂಥೇಳಿ ನಾನು ಬಯಸ್ತೇನೆ.
ಇದೆ ಸರ್.
ನೋಡೋಣ, ಪಕ್ಷ ನಮ್ಮನ್ನು ಗುರುತಿಸಿ ಏನು ಅವಕಾಶಗಳು ಕೊಟ್ಟರು ಸಹ ನಾನು ತಗೊಳ್ಳೋದಕ್ಕೆ ನಾನು ತೀರ್ಮಾನ ಇದ್ದೀನಿ, ಬದ್ಧನಾಗಿದ್ದೀನಿ. ಯಾವಾಗ ಕೊಟ್ಟರು ನಾನು ಅದನ್ನು ಸ್ವೀಕರಿಸೋದಕ್ಕೆ ತಯಾರಿದ್ದೀನಿ.
ಒಟ್ಟಿನಲ್ಲಿ
ಆಮೇಲೆ ನಾನು ಅಧಿಕಾರಕ್ಕೋಸ್ಕರ ಅಂಟ್ಕೊಂಡು ನಾನು ಯಾವುದೇ ಥರದ ಕೆಲಸ ಕಾರ್ಯಗಳನ್ನು ನಾನು ಮಾಡ್ತಾ ಇಲ್ಲ. ಪಕ್ಷ ಹೇಳಿದಂಥ ಕೆಲಸ ಕಾರ್ಯಗಳನ್ನು ಚಾಚೂ ತಪ್ಪದೆ ನಿಷ್ಠೆಯಿಂದ ನಾನು ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಪ್ರಾಮಾಣಿಕತೆಗೆ ತಕ್ಕಂಥ ಪ್ರತಿಫಲ ಯಾವಾಗಲೂ ಸಿಕ್ಕೇ ಸಿಗುತ್ತೆ, ತಡವಾಗಾದ್ರೂ ಸಿಕ್ಕೇ ಸಿಗುತ್ತೆ ಅನ್ನೋಂಥದ್ದು ನನ್ನ ನಂಬಿಕೆ, ವಿಶ್ವಾಸ ಇದೆ. ಖಂಡಿತ ಪಕ್ಷದ ವರಿಷ್ಠರು ನನ್ನನ್ನು ಯಾವುದೇ ಸಂದರ್ಭದಲ್ಲಿ ಗುರುತಿಸ್ಕೊಟ್ರು ನಾನು ಅವರ ಒಂದು ಗುರುತಿಸುವಿಕೆಗೆ ನಾನು ಚಿರ ಆಭಾರಿಯಾಗಿರ್ತೀನಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಸರ್, ನಿಮಗೆ ಅಧಿಕಾರ ಸ್ವೀಕಾರದ ನಂತರ.
ಖಂಡಿತ ನಾನೀಗ ಅಧಿಕಾರ ಸ್ವೀಕರಿಸಿ 3 ವರ್ಷ ಮೇಲಾಯಿತು. ನಾನು ಪಕ್ಷ ವಹಿಸ್ಕೊಟ್ಟಂಥ ಜವಾಬ್ದಾರಿಗಳನ್ನು ಚಾಚೂ ತಪ್ಪದೆ ನಿಷ್ಠೆಯಿಂದ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಈ ಹುದ್ದೆ ಕೊಟ್ಟಂಥದ್ದು ನನಗೆ ಬಹಳ ತೃಪ್ತಿಕರವಾಗಿದೆ. ನಾನು ತುಂಬ ಪಕ್ಷಕ್ಕೆ ಆಭಾರಿಯಾಗಿದ್ದೇನೆ.